ಆಕಾಶವಾಣಿ ಮೈಸೂರು.
ಶ್ರೀಯಮ್ಮರಾತಿ ಸಾಧನ ಪಯೋನಿಧಿಯೊಳ್ ಪಡೆದುಂ ಧರಿತ್ರಿಯಂ ಜೀಯೆನು ಬೇಡಿಕೊಳ್ಳದೆ ವಿರೋಧಿ ನರೇಂದ್ರರಂ ಒತ್ತಿಕೊಂಡು ಆತ್ಮೀಯ ಸುಪುಷ್ಪಮಂ
Pampana Pempu ಪಂಪ ಭಾರತದಿಂದ ಆಯ್ದ ನಾಟಕೀಯ ಸಂಗತಿಗಳ ರೂಪಕ ಸರಣಿ. ರಚನೆ ಹಾಗೂ ಪ್ರಸ್ತುತಿ ಜಿ ಶಾಂತಕುಮಾರ್.
ಇಂತೂ ಉದಾತ್ತ ನಾರಾಯಣನಾದ ದೇವಂ
ಕೇಳಿ Pampana Pempu.
ಅರಿಕೇಸರಿ ಸೌಖ್ಯ ಕೋಟಿಯಂ ಹೀಗೆ ಎಮಗೆ.
ಪಂಪನ ಲೋಕೋತ್ತರ ಕಾವ್ಯಗಳಾದ ಆದಿಪುರಾಣ ಹಾಗೂ ವಿಕ್ರಮಾರ್ಜುನ ವಿಜಯವು ಉಪಲಬ್ಧ ಕನ್ನಡದ ಆದಿಕಾವ್ಯಗಳಾದರೂ ಇಂದಿಗೂ ಪ್ರಸ್ತುತವಾಗುವ ಕಾವ್ಯಗಳು. ಪಂಪ ಭಾರತದಲ್ಲಿನ ನಾಟಕೀಯ ಭಾಗಗಳನ್ನು ಮೂಲ ಆಶಯಕ್ಕೆ ಧಕ್ಕೆಯಾಗದಂತೆ ಈವರೆಗೂ ನಿರೂಪಿಸಲಾಗಿದೆ. ಪಂಪನಿಗೆ ಆಕಾರವಾಗಿದ್ದ ವ್ಯಾಸಭಾರತ ಕಥೆಯನ್ನು ಕಥೆಯ ಮೇಯ್ಗಡಲೀಯದಂತೆ ತನ್ನ ಕಾವ್ಯದಲ್ಲಿ ಆತ ನಿರೂಪಿಸಿದ್ದಾನೆ. ಅದನ್ನು ನಾಟಕೀಯತೆಗೆ ಒಗ್ಗಿಸಿ ಹೇಳುವ ಪ್ರಯತ್ನವನ್ನು ಇಲ್ಲಿ ಮಾಡಲಾಗಿದೆ. ಪಂಪ ಮಹಾಭಾರತವನ್ನು ಪೂರ್ಣವಾಗಿ ಕಡೆಯವರೆಗೂ ಹೇಳದೆ ದುರ್ಯೋಧನನ ಅಂತ್ಯ ಹಾಗೂ ವಿಕ್ರಮಾರ್ಜುನನ ಪಟ್ಟಾಭಿಷೇಕದವರೆಗೆ ಹೇಳಿ ನಿಲ್ಲಿಸಿದ್ದಾನೆ. ಆತನನ್ನೇ ನಾವೂ ಅನುಸರಿಸಿದ್ದೇವೆ. ಪಂಪ ಭಾರತವನ್ನು ಸರಳೀಕರಿಸಿ ಸುಲಲಿತ ಭಾಷೆಯಲ್ಲಿ ಇಲ್ಲಿ ಹೇಳುವ ಪ್ರಯತ್ನ ಮಾಡಿದ್ದೇವೆ. ಆದರೆ ಪಂಪನ ಆಶಯವನ್ನು ಸರಳೀಕರಿಸಿಲ್ಲ ಎನ್ನಬಹುದು. ಪ್ರಸ್ತುತ ಈ ಭಾಗವು ಪಂಪ ಭಾರತದ ಕಡೆಯ ನಿರೂಪಣೆಯನ್ನು ಅವಲಂಬಿಸಿದೆ. ಅಶ್ವತ್ಥಾಮನು ಉಪಪಾಂಡವರ ತಲೆತರಿಯುವುದು, ಅದನ್ನು ಕಂಡು ದುರ್ಯೋಧನನು ಮರಣವನ್ನಪ್ಪುವುದು, ಕೊನೆಗೆ ಅರ್ಜುನನ ಪಟ್ಟಾಭಿಷೇಕ ಇವಿಷ್ಟನ್ನು ಇಲ್ಲಿ ಅಳವಡಿಸಲಾಗಿದೆ. ಕೇಳಿ.
ಭೀಮನ ಗದಾಪ್ರಹಾರದಿಂದ ತೊಡೆಗಳು ಪುಡಿಗಟ್ಟಿ ಬಿದ್ದಿರುವ ದುರ್ಯೋಧನನನ್ನು ಕಂಡೆಯ ಗೆಳೆಯ? ಸಾಗರದ ಅಲೆಗಳ ತಾಡಿತ ನೆಲವನ್ನು ಆಳಿದ ಚಕ್ರವರ್ತಿ ಯುದ್ಧರಂಗದಲ್ಲಿ ಅನಾಥನಾಗಿ ಬಿದ್ದಿದ್ದಾನೆ.
ಅದು ನಿಜವಲ್ಲವೇ? ನೆಲ ತನ್ನದೆಂದು ಭ್ರಮಿಸಿ ಮೆರೆದು ಆಳಿದ ಅತಿರಥರೆಲ್ಲ ಕೊನೆಗೆ ಮಣ್ಣಾಗಿ ಹೋದರು. ಕಡಿಯಲ್ಲಿ ಉಳಿಯುವುದು ಮಣ್ಣಷ್ಟೇ ಎಂಬ ಸತ್ಯ ಇದರಿಂದ ನಮಗಾಗಬೇಕು ಮಿತ್ರ.
ಹೌದು, ದುರ್ಯೋಧನನು ಮೂರ್ಛಿತನಾಗಿ ಬಿದ್ದ ಮೇಲೆ ಉಳಿದಿರುವ ಅಶ್ವತ್ಥಾಮನು ಅನಾಹುತ ಮಾಡಬಹುದೆಂದು ಮುನ್ನರಿತು ಕೃಷ್ಣನು ಧೃಷ್ಟದ್ಯುಮ್ನ, ಶಿಖಂಡಿ, ಚೇಕಿತಾನ ಮುಂತಾಗಿ ರಕ್ಷಣೆಯಲ್ಲಿ ಪಂಚಪಾಂಡವರನ್ನು ಹಸ್ತಿನಾಪುರಕ್ಕೆ ಕಳಿಸಿಕೊಟ್ಟನು.
ಇತ್ತ ನೋಡು, ಕೃಪಾ ಕೃತವರ್ಮರೊಡಗೂಡಿ ಅಶ್ವತ್ಥಾಮನು ರಣರಂಗದಲ್ಲಿ ದುರ್ಯೋಧನನಿಗಾಗಿ ತಡಕಾಡಿ ಎಲ್ಲೂ ಕಾಣದೆ ಭೀಷ್ಮರು ಸೂಚಿಸಿದಂತೆ ವೈಶಂಪಾಯನ ಕೊಳದ ಬಳಿ ಬಂದನು.
ಅಲ್ಲಿಯೂ ಕಾಣದೆ ಹುಡುಕುತ್ತಾ ಬರುತ್ತಿರಲು ಎಡಗೈಯಲ್ಲಿ ಚಾಮರವು, ಬಲಗೈಯಲ್ಲಿ ಕಮಲವನ್ನು ಹಿಡಿದು ನಸು ಮಾಸಿದ ರೂಪಿನೊಂದಿಗೆ ಕೆದರಿದ ಕುರುಳು ಮನಸ್ಸನ್ನು ಸೂಚಿಸುತ್ತಿರುವ ಕಮಲನೇತ್ರೆಯು ಎದುರಾದಳು.
ಆಕೆಯನ್ನು ಅಶ್ವತ್ಥಾಮನನು ತಡೆದು ನಿಲ್ಲಿಸಿ ಕೇಳುತ್ತಿದ್ದಾನೆ ನೋಡು.
ನೀನದಾರು? ನಿನ್ನ ಹೆಸರೇನು? ಎಲ್ಲಿಗೆ ಹೋಗುತ್ತಿದ್ದೀಯೇ?
ನಾನು ಲಕ್ಷ್ಮಿ. ದ್ರೋಣ, ಭೀಷ್ಮ, ಕರ್ಣರ ಬಾಹುಬಲದಿಂದ ರಕ್ಷಿಸಲ್ಪಟ್ಟ ದುರ್ಯೋಧನನ ಉರುಸ್ಥಳದಲ್ಲಿ ಇಲ್ಲಿಯವರೆಗೆ ಇದ್ದೆ. ಕೃಷ್ಣನು ಅಪ್ಪಣೆಗೈದುದರಿಂದ ಆತನನ್ನು ಬಿಟ್ಟು ಪಾಂಡವರನ್ನು ಸೇರಲು ಹೋಗುತ್ತಿರುವೆ.
ಹೊಸದಾಗಿ ಅರಳಿದ ಪದ್ಮದಳಗಳ ಮೇಲೆ ಓಡಾಡುವವಳು, ಸಮುದ್ರ ಕಡೆಯಲು ಹುಟ್ಟಿದವಳು, ಮುರವಿರೋಧಿಯ ಪತ್ನಿಯೇ, ನಾನಿರುವವರೆಗೆ ದುರ್ಯೋಧನನನ್ನು ಬಿಟ್ಟು ಹೇಗೆ ಹೋಗುವೆ? ಮರಳು ಮಾತನ್ನು ಬಿಸುಟು ನಡೆ, ಆತನಿರುವ ಎಡೆಯನ್ನು ತೋರು.
ಅಶ್ವತ್ಥಾಮನು ಎಂಥ ಶೂರನೋ, ಮುಳಿದ ಲಕ್ಷ್ಮಿಯನ್ನು ಹಿಂದಿರುಗಿಸಿದನು.
ಲಕ್ಷ್ಮಿಯು ತೋರಿದತ್ತ ಆತನು ನಡೆದು ಬರುತ್ತಿರಲು ಭೀಮನ ಗದಾಹತದಿಂದ ಪುಡಿಗಟ್ಟಿದ್ದ ಎರಡೂ ತೊಡೆಗಳು ಭೀಮನ ಪಾದಪ್ರಹಾರದಿಂದ ಶೋಣಿತಾರ್ಧ ತಲೆಯಿಂದ ಕೋಟಲೆಗೊಳಗಾಗಿದ್ದ ತನ್ನ ಸ್ವಾಮಿಯನ್ನು ಕಂಡನು.
ಕೈಯಲ್ಲಿದ್ದ ಕತ್ತಿಯು ಕಳಚಿ ಬಿದ್ದಿತ್ತು. ಶೋಕಾವ್ಯಾಘ್ರನಾಗಿ ರೋಧಿಸುತ್ತಿದ್ದಾನೆ.
ಅಯ್ಯೋ ದುರ್ಯೋಧನ, ಪ್ರಸಿದ್ಧರಾದ ಶತ್ರುಗಳನ್ನ ಕೊಂದು ಸಮುದ್ರದಿಂದ ಸುತ್ತುವರೆದ ನೆಲವನ್ನು ವಿಸ್ತರಿಸಿ ಶೂರರಿಗೂ ಸ್ವಾಮಿಯಾಗಿ ಶತ್ರುಗಳನ್ನ ಎದುರಿಸಿಯೂ ನಿನ್ನ ಇಷ್ಟಾರ್ಥ ಫಲಿಸಲಿಲ್ಲವಲ್ಲ. ಇದು ವಿಧಿಯ ದೋಷವೋ ನಿನ್ನ ದೋಷವೋ? ನನ್ನನ್ನು ಬಿಟ್ಟು ಹೋದದ್ದರಿಂದ ನಿನಗೀ ಅವಮಾನವಾಯಿತು. ನನಗೆ ಆಜ್ಞೆ ಮಾಡು, ಶತ್ರುಗಳಾದ ಪಾಂಡವರನ್ನು ಒಬ್ಬರೂ ಉಳಿಯದಂತೆ ಕೊಲ್ಲುತ್ತೇನೆ.
ಅಶ್ವತ್ಥಾಮ, ನನಗೀ ಅವಸ್ಥೆ ವಿಧಿಯೋಗದಿಂದ ಆಯಿತು. ಇದಕ್ಕೆ ನೀನು ದುಃಖಿಸಬೇಡ. ಮುರಾರಿಯು ಅವರ ಬದಿಯಲ್ಲಿರಲು ಪಾಂಡವರನ್ನು ಗೆಲ್ಲಲಾಗದು. ಆದರೂ ಅವರನ್ನು ನೀನು ಕೊಲ್ಲಲು ಸಮರ್ಥನಾದರೆ ಬೇಡವೆನ್ನುವೆನೇ? ನನ್ನಸು ತೀರುವುದರೊಳಗೆ ಶತ್ರುಗಳ ತರಿದು ಹಾಕುವೆಯಾ?
ಪಾಂಡವರನ್ನು ಇಕ್ಕಿ ಕೊಂದಲ್ಲದೆ ನಿನ್ನನ್ನು ಬಂದು ಕಾಣೆನು. ಇದೋ ಹೊರಟೆ.
ಅದೋ ರೌದ್ರಾವತಾರ ತಾಳಿದ ಅಶ್ವತ್ಥಾಮನು ಪಾಂಡವರ ಕೊಲ್ಲಲು ಕೋಪಾವಿಷ್ಟನಾಗಿ ತೆರಳುತ್ತಿದ್ದಾನೆ. ಹೋ, ತನ್ನ ಮಗನ ಸಾವಿನಿಂದ ದುಃಖಿತನಾದ ಸೂರ್ಯನು ಮಗನನ್ನು ಆಳಿದ ಸ್ವಾಮಿಯೂ ನಾಶವಾಗಿರಲು ಇಮ್ಮಡಿ ದುಃಖಿತನಾಗಿ ನೀರಿನಲ್ಲಿ ಮುಳುಗುವುದೇ ಲೇಸೆಂದರಿತು ಪಡುವಣದ ಸಮುದ್ರವನ್ನು ಕೆಂಪಾಗಿಸಿ ಮುಳುಗಿದನು.
ಕೃಪ ಕೃತವರ್ಮರೊಡನೆ ಹಸ್ತಿನಾಪುರಕ್ಕೆ ಬಂದ ಅಶ್ವತ್ಥಾಮ ದೃಷ್ಟಿದ್ಯುಮ್ನ, ಶಿಖಂಡಿ, ಚೇಕಿತಾನ ಇತರರನ್ನು ಕೊಂದು ಶ್ರುತ ಸೋಮಕರೇ ಮೊದಲಾದ ಉಪಪಾಂಡವರನ್ನು ಪಾಂಡವರೆಂದು ಭ್ರಮಿಸಿ ಅವರ ತಲೆಗಳನ್ನು ತರಿದು ಸೂರ್ಯ ಮೂಡುವುದರೊಳಗೆ ದುರ್ಯೋಧನನಿದ್ದೆಡೆಗೆ ಬಂದು ಆತನಿದಿರು ಇಟ್ಟನು.
ಅಯ್ಯೋ, ಇದೇನು ಕೃತ್ಯವೋ ಅರಿಯದಾಗಿದೆ ಗೆಳೆಯ. ಎಳೆಯ ಕಂದಮ್ಮಗಳನ್ನು ತರಿದಿರುವುದು ಅರಿತೋ ಅರಿಯದೆಯೋ ನಡೆದು ಹೋಯಿತು. ಇದನ್ನು ಕಂಡ ದುರ್ಯೋಧನನು,
ಅಯ್ಯೋ, ಇದೇನು ಮಾಡಿದ ಅಶ್ವತ್ಥಾಮ? ಕೊಳದಲ್ಲಿನ ಎಳೆಯ ಕಮಲಗಳನ್ನು ತರಿದು ತಂದಂತೆ ಬಾಲಕರ ತಲೆಗಳನ್ನು ತಂದಿರುವೆ. ಈ ಬಾಲಕ ವಧ ದೋಷವನ್ನು ನೀನು ಹೇಗೆ ನೀಗಿಸುವೆಯೋ?
ಏನನ್ನುತ್ತಿದ್ದೀಯೇ?
ಪಾಂಡವರ ತಲೆಗಳಲ್ಲವಿವು, ಪಾಂಡವರ ಸೂನುಗಳಾದ ಪಂಚ ಪಾಂಡವರ ತಲೆಗಳಿವು.
ಅಯ್ಯೋ, ಹೀಗಾಯಿತೆ? ನನ್ನ ಕಣ್ಣುಗಳಿಗೆ ಮಂಕು ಕವಿಯಿತೆ? ಏನಾಗಿ ಹೋಯಿತು? ಈ ಪಾಪ ಕೃತ್ಯದ ಪರಿಹಾರಕ್ಕೆ ಇನ್ನು ಕರ್ತವ್ಯವೇನು?
ಹೋಗು ಹೋಗು ಅಶ್ವತ್ಥಾಮ, ಹಿಮವತ್ ಪರ್ವತದಲ್ಲಿ ತಪಂಗೈ. ನನಗೂ ಅಂತ್ಯವು ಸಮೀಪಿಸಿತು.
ಹೀಗೆ ದುರ್ಯೋಧನನು ತನ್ನ ಕೊನೆಗಾಲದ ಆಸೆಯೂ ನಶಿಸಿ ಮರಣವನ್ನಪ್ಪಿದನು. ಛಲವೇ ಮುಂದಾಗಿ ಮೆರೆದ ದುರ್ಯೋಧನನು ತನ್ನ ಅಂತ್ಯವನ್ನು ಹೀಗೆ ಕಳೆದ.
ಹೌದು ಗೆಳೆಯ, ಶೂರಾಧಿಶೂರರನ್ನು ಬಲಿಷ್ಠ ಚತುರಂಗ ಬಲವು ಸುತ್ತುವರೆದಿದ್ದರೂ ವಿಧಿಯ ಆಟದೆದುರು ಮಾನವ ಜನ್ಮ ಇಷ್ಟೇ ಅಲ್ಲವೇ?
ಅದೋ ದುರ್ಯೋಧನನ ಬಳಿಯಲ್ಲಿ ಈವರೆಗೂ ನೆಲೆಸಿದ್ದ ರಾಜಲಕ್ಷ್ಮಿಯು ಬಹುವೇಗದಿಂದ ಅರಿಕೇಸರಿಯಾದ ಅರ್ಜುನನಲ್ಲಿ ಸೇರಿದಳು.
ಇತ್ತ ನೋಡು, ಧರ್ಮರಾಜನ ಪಾಳೆಯದಲ್ಲಿ ಯುದ್ಧ ಜಯಿಸಿದ ಸಂಭ್ರಮವಿದ್ದರೂ ಶತ್ರುವಿನ ಹಠದಿಂದಾಗಿ ತನ್ನವರೇ ನಾಶವಾದ ದುಃಖವೂ ಮಡುಗಟ್ಟಿದೆ.
ದುರ್ಯೋಧನನ ನಾಶವನ್ನರಿತ ಧೃತರಾಷ್ಟ್ರ ಗಾಂಧಾರಿಯರು, ದುರ್ಯೋಧನನ ಪತ್ನಿಯರಾದ ಭಾನುಮತಿ ಹಾಗೂ ಚಂದ್ರಮತಿಯರು, ಹಾಗೆ ಮಡಿದ ಸಮಸ್ತ ಯೋಧರ ಪತ್ನಿಯರು ಬೋರೆಂದು ಅಳುತ್ತಾ ಧರ್ಮರಾಜನಿದ್ದೆಡೆಗೆ ಬಂದರು.
ಧರ್ಮರಾಜನು ಧೃತರಾಷ್ಟ್ರ ಗಾಂಧಾರಿಯರ ಪಾದ ಮುಟ್ಟಿ ನಮಸ್ಕರಿಸಿ ಇಂತೆಂದನು.
ನೀವೇ ಕಂಡಿರಿ, ಏನಂದರು ನೀವಂದರೂ ದುರ್ಯೋಧನನು ತನ್ನ ರಾಜ್ಯದ ಒಂದು ಭಾಗವನ್ನು ಕೊಡಲೊಪ್ಪದೆ ಯುದ್ಧವನ್ನು ಬರಮಾಡಿಕೊಂಡು ಸತ್ತನು. ಇದಕ್ಕಾಗಿ ನೀವು ದುಃಖಿಸುವುದು ಬೇಡ. ದ್ವೇಷವು ಆತನೊಂದಿಗೇ ಹೋಯಿತು. ನಾನು ಆತನಿಗಿಂತ ಉತ್ತಮ ಮಗನಾಗಿದ್ದೇನೆ, ಪ್ರೀತಿಯಿಂದಿರುವೆ. ಇದರಲ್ಲಿ ಬೇರೆ ಮಾತೇನು?
ಮಗನೇ, ನನಗೆ 100 ಮಕ್ಕಳಾಗಲಿಲ್ಲ, 100 ದುಃಖಗಳೇ ಆದವು. ಈ ಸ್ತ್ರೀಯರ ಪತಿದೇಹಗಳನ್ನು ಅವರವರಿಗೆ ಕೊಡಬೇಕು ಎಂದು ಕೇಳಿಕೊಳ್ಳುತ್ತೇನೆ.
ಅದರಲ್ಲೇನಿದೆ, ನಾವೇ ನಿಂತು ಅದನ್ನೆಲ್ಲ ಮಾಡಿಸುತ್ತೇವೆ.
ಅದೋ ಪಾಂಡವ ಮಾತೆಯಾದ ಕುಂತಿಯು ರೋದನಗೈಯುತ್ತ ಕರ್ಣನ ಕಳೇವರವನ್ನು ತಬ್ಬಿ ಹಿಡಿದು ಅಳುತ್ತಿದ್ದಾಳೆ.
ಅಯ್ಯೋ ಅಯ್ಯೋ ಪುತ್ರನೇ, ನಾನು ಮಹಾಪಾತಕಿ. ಧರ್ಮ, ಕರ್ಣನು ನಿಮ್ಮಣ್ಣ, ನನ್ನ ಹಿರಿಯ ಪುತ್ರ. ನಿಮ್ಮ ಮೇಲಿನ ವ್ಯಾಮೋಹದಿಂದ ನಾನೇ ಇಷ್ಟನ್ನು ಮಾಡಿದೆ.
ಕರ್ಣ, ನೀನು ಎಮ್ಮಣ್ಣನೆಂದು ಅರುಹಿದವರು ಯಾರೂ ಇಲ್ಲ. ಮುನ್ನವೇ ತಿಳಿದಿದ್ದರೆ ಪಟ್ಟವನ್ನು ರಾಜ್ಯವನ್ನು ನಿನಗೇ ಕೊಟ್ಟು ದುರ್ಯೋಧನನ ದ್ವೇಷವನ್ನ ಬಿಸುಟು ನೀನಂದದ್ದನ್ನ ಮಾಡಿಕೊಂಡು ನಿನ್ನ ಬಾಯಿ ತಂಬುಲದಲ್ಲಿಯೂ ಇಟ್ಟ ತಂಗೂಳಿನಲ್ಲೂ ಬದುಕುತ್ತಿದ್ದೇವಲ್ಲ ಅಂಗವಲ್ಲಭ.
ದುಃಖಿತನಾದ ಧರ್ಮರಾಜನನ್ನು ಕೃಷ್ಣನು ಈ ಪರಿ ಸಂತೈಸಿದನು.
ಧರ್ಮರಾಜ, ಕೊಂದವರು ಕೊಲೆಸಾವರೆಂಬುದು ಜಗದ್ವ್ಯಾಪಾರವು. ಇವೆಲ್ಲವೂ ಈಶ್ವರನ ಇಚ್ಛೆಯಿಂದಲೇ ನಡೆಯುವುದು. ದುಃಖಿಸಬೇಡ.
ಸಮಾಧಾನಿಯಾದ ಧರ್ಮರಾಜನು ಮುಂದಿನ ಕಾರ್ಯವಾಗಲು ಅನುವು ಮಾಡಿಕೊಟ್ಟನು.
ಮಡಿದ ಯೋಧರನ್ನೆಲ್ಲ ಒಟ್ಟಿಗೆ ರಾಶಿಗೈದರು. ವಿಧಿವಿಧಾನದಿಂದ ಸಂಸ್ಕಾರ ನೆರವೇರಿಸಿದರು.
ಕರ್ಣನನ್ನು ವಿಶೇಷವಾಗಿ ಸಂಸ್ಕರಿಸಿ ಆತನ ನೆನಪಿಗಾಗಿ ಆ ಸ್ಥಳವನ್ನು ಕರ್ಣಸ್ಥಳಿ ಎಂಬ ಕ್ಷೇತ್ರವಾಗಿ ನಿರ್ಮಿಸಿದರು.
ಧೃತರಾಷ್ಟ್ರ ಗಾಂಧಾರ್ಯರು ತಮ್ಮ ಮಕ್ಕಳ ಅಗಲಿಕೆಯಿಂದ ದುಃಖಿತರಾಗಿ ಹೊರಟು ತಪೋವನವನ್ನು ಆಶ್ರಯಿಸಿದರು.
ಕರ್ಣನ ಮರಣದಿಂದ ವಿಶೇಷವಾಗಿ ಶೋಕಿತಳಾದ ಕುಂತಿಯು ಧರ್ಮರಾಜನಿಂದ ಬೀಳ್ಗೊಂಡು ತಪಶ್ಚರಣಕ್ಕೆ ಪಾರಣೆಯಾದಳು.
ಇತ್ತ ನೋಡು, ಧರ್ಮರಾಜನು ಕೃಷ್ಣನಲ್ಲಿ ಹೀಗೆನ್ನುತ್ತಿದ್ದಾನೆ.
ಕೃಷ್ಣ, ಈ ಭಯಂಕರವಾದ ಯುದ್ಧ ಸಮಾರಂಭದಲ್ಲಿ ಭೀಮಾರ್ಜುನರಿಂದ ಧರಾಂಗನಿಗೆ ಭಾರವಿಳಿತವಾಯಿತು. ನನಗೆ ದಾಯಾದಿಗಳಿಲ್ಲದಂತಾಯಿತು. ಈ ಪೆಂಪೇ ಸಾಕೆನಗೆ. ಈ ರಾಜ್ಯದಿಂದ ಎನಗೇನೂ ಉಪಯೋಗವಿಲ್ಲ. ಅಮಿತ ಉತ್ಸಾಹದಿಂದ ಅರ್ಜುನನಿಗೆ ಪಟ್ಟ ಕಟ್ಟೋಣ. ಈ ದಿನವೇ ಹಸ್ತಿನಾಪುರಕ್ಕೆ ಪ್ರಸ್ಥಾನಗೈಯೋಣ.
ಧರ್ಮರಾಜ, ಸಮಸ್ತ ಧರಾಭಾರವನ್ನು ಆದಿಶೇಷನು ಧರಿಸುವಂತೆ ವಿಕ್ರಮಾರ್ಜುನನಲ್ಲದೆ ಬೇರೆಯವರು ಧರಿಸಲಸಾಧ್ಯವು. ನಾನಿದಕ್ಕೆ ಒಡಂಬಡುತ್ತೇನೆ.
ಹೀಗೆಂದು ಅನೇಕ ಮಂಗಳವಾದ್ಯಗಳ ಸಮೇತ ಅರಿಕೇಸರಿಯನ್ನು ಮುಂದಿಟ್ಟು ಹಸ್ತಿನಾಪುರ ಪ್ರವೇಶ ಮಾಡಿದರು.
ಅನೇಕ ಸುಗಂಧ ದ್ರವ್ಯರಾಶಿಗಳಿಂದ ವಿಕ್ರಮಾರ್ಜುನನನ್ನು ಸತ್ಕರಿಸಿ, ಛತ್ರಿ ಚಾಮರಗಳಿಂದ ಅಲಂಕರಿಸಿ, ಒಳ್ಳೆಯ ಗುಣಲಕ್ಷಣವುಳ್ಳ ಆನೆಯ ಮೇಲೆ ಆತನನ್ನು ಇರಿಸಿ ವೈಭವದಿಂದ ಅರ್ಜುನನಿಗೆ ಪಟ್ಟ ಕಟ್ಟುವ ಸಂಭ್ರಮವು ಹಿಂದಿಲ್ಲದಂತೆ ನೆರವೇರಿತು.
ವಸಿಷ್ಠ, ಕಶ್ಯಪ, ವ್ಯಾಸ, ವಿಶ್ವಾಮಿತ್ರ, ಭಾರದ್ವಾಜರೇ ಮೊದಲಾದ ಋಷಿಶ್ರೇಷ್ಠರನ್ನು ಬರಮಾಡಿಸಿದ್ದರು. ಅವರು ನೂತನ ರಾಜನನ್ನು ಆಶೀರ್ವಚಿಸಿದರು.
ನೃತ್ಯ ನರ್ತನಗಳಿಂದ ಇಡೀ ಪುರವೇ ಕಳೆಗಟ್ಟಿತು.
ಬೇಡಿ ಬಂದ ಪುರಜನರನ್ನು ವಿವಿಧ ದಾನಗಳನ್ನು ನೀಡಿ ಸತ್ಕರಿಸಲಾಯಿತು.
ಇಂದ್ರನ ಅರ್ಧ ಸಿಂಹಾಸನವನ್ನು ಹೊಂದಿದ್ದ ಅರ್ಜುನನು ತನ್ನ ನಿಜ ಸಿಂಹಾಸನದ ಪೂರ್ಣ ಪೀಠವನ್ನು ಅಲಂಕರಿಸಿ ಇಂದ್ರನ ಆಸ್ಥಾನವನ್ನೇ ಮೆರೆದನು. ಹಸ್ತಿನಾಪುರದಲ್ಲಿ ಅರ್ಜುನನನ್ನು ಸ್ಥಾಪಿಸಲು ಕಾರಣನಾದ ಕೃಷ್ಣನನ್ನು ಯಥೋಚಿತ ಸತ್ಕರಿಸಿ ಅನರ್ಘ್ಯ ವಸ್ತುವಾಹನಗಳನ್ನು ನೀಡಿ ದ್ವಾರಾವತಿಗೆ ಕಳಿಸಿಕೊಟ್ಟರು ಎಂಬಲ್ಲಿಗೆ ಸಂಪೂರ್ಣಗೊಳಿಸಿ ಪಂಪ ಭಾರತದ ಮಹಾಭಾರತ ಕಥೆಯನ್ನು ಈವರೆಗೆ ಬರೆದ ನಾವೇ ಧನ್ಯವಂತರು ಗೆಳೆಯ.
ಹೌದು, ಕಂಡ ಕಣ್ಣುಗಳು, ಕೇಳಿದ ಕಿವಿಗಳು ಪಾವನವಾದವು. ಪಂಪ ಭಾರತವನ್ನು ರಚಿಸಿದ ಪಂಪನನ್ನು, ಬರೆಯಿಸಿದ ಅರಿಕೇಸರಿಯನ್ನು ಮುಂದೆ ಕಾಣುವ ಗೆಳೆಯನೇ.
ಅರುಪಿದರ್ ಆರುಂ ಇಲ್ಲ ಯಮಗೆ, ನೀಂ ಯಮಗೆ ಅಣ್ಣನೈಯೆಂದು ಮುನ್ನಂ ಆಂ ಅರಿದೊಡೆ ಪಟ್ಟಮಂ ನೆಲನುಮಂ ನಿನಗಿತ್ತು ಕುರುಪ್ರಧಾನನೊಳ್ ಕರುಪನೆ ನಿಚ್ಚಟಂ ಬಿಸುಟು ನಿನ್ನಯ ಪೇಳ್ದುದುಗೈದು ಪಾಳಿಯಂ ಮೆರೆಯೆವೆ ಬಾಯತಂಬುಲದೊಳಂ ಮಡಗೂಳೊಳಂ ಅಂಗವಲ್ಲಭ. ಛಲದೊಳ್ ದುರ್ಯೋಧನಂ ನನ್ನಿಯೊಳ್ ನಯನಯಂ ದಂಡಿನೊಳ್
Pampana Pempu ಪಂಪ ಭಾರತದಿಂದ ಆಯ್ದ ನಾಟಕೀಯ ಸಂಗತಿಗಳ ರೂಪಕ ಸರಣಿ ಕೇಳಿದಿರಿ.
ಬಲದೊಳ್ ಮದ್ರೇಶಂ
ರಚನೆ ಹಾಗೂ ಪ್ರಸ್ತುತಿ ಜಿ ಶಾಂತಕುಮಾರ್.
ಸಿಂಧೂದ್ಭವಂ ತಾಪವಿದ್ಯಾ ಬಲದೊಳ್ ಕುಂಭೋದ್ಭವಂ ಸಾಹಸದ ಮಹಿಮೆಯೊಳ್ ಫಲ್ಗುಣಂ ಧರ್ಮದೊಡ Nirmala ಚಿತ್ತಂ ಧರ್ಮಪುತ್ರಂ
ಪದ್ಯಗಳನ್ನು ಹಾಡಿದವರು ಜಿ ಪುಷ್ಪಲತಾ. ಭಾಗವಹಿಸಿದ್ದವರು Umesh SS, G Shanthakumar, Divakara Hegde, Prabhuswamy Malimath, S Subrahmanya, GN Manjunath, KB Meena, R Lokeshwari ಮತ್ತು ಎಸ್ ಲಕ್ಷ್ಮೀನಾರಾಯಣ.
ಇವರ್ಗಳಿಂ ಈ ಭಾರತಂ ಲೋಕ ಪೂಜ್ಯಂ. ಇವರ್ಗಳಿಂ ಈ ಭಾರತಂ ಲೋಕ ಪೂಜ್ಯಂ.
ಈ ಕಾರ್ಯಕ್ರಮ ಆಕಾಶವಾಣಿ ಮೈಸೂರು ಕೇಂದ್ರದಿಂದ ಮೂಡಿಬಂತು.